ಇಂದು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ್ದ ವಿಜಯ ಜನತಾ ಪಕ್ಷದ ನೂತನ ಪದಾಧಿಕಾರಿಗಳ ಕಾರ್ಯಕ್ರಮದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಪಕ್ಷದ ಮುಖಂಡರು, ಚುನಾವಣೆಯ ಪರಿಶುದ್ಧತೆಯನ್ನು ಸಾರಲು ಮುಂಬರುವ ಚುನಾವಣೆಯಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿ ಸ್ಪರ್ಧಿಸುತ್ತೇವೆ ಮತ್ತು ಕೊಳಕು ರಾಜಕೀಯವನ್ನು ತೊಡೆದುಹಾಕಲು ನಿರ್ಧರಿಸಿದ್ದೇವೆ ಎಂದರು.
ಪ್ರತಿಯೊಬ್ಬರು ಗೊತ್ತಿರುವಂತ ವಿಚಾರ. ನಿಜ ಹೇಳ್ಬೇಕು ಅಂದ್ರೆ ಯೋಗೀಶ್ವರ್ ಕಡೆಯಿಂದ ನಿಖಿಲ್ ಕುಮಾರಸ್ವಾಮಿ ಸೋತಿಲ್ಲ. ಸೋತಿರೋದು ಯಾರಿಂದ ಅಂದ್ರೆ 37 ಜನ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗಳಾಗ್ಬೋದು ಅಥವಾ ಬೇರೆ ಬೇರೆ ವಿಜಯ ಜನತಾ ಪಾರ್ಟಿಯಿಂದ ಆಗಿರ್ಬೋದು, ಪ್ರಜಾಕೀಯ ಅವರು, ಈ ತರದಲ್ಲಿ 37 ಪಕ್ಷದ ನಿಂತಿರೋ ನಾಯಕರಿಂದ ನಿಖಿಲ್ ಕುಮಾರಸ್ವಾಮಿ ಸೋತಿದ್ದಾರೆ. ಯಾಕಂದ್ರೆ ಟೋಟಲ್ ಎಣಿಕೆ ಮಾಡಿದರೆ 37 ಪಕ್ಷದಿಂದ ನೀವು ನಂಬ್ತಿರೋ ಗೊತ್ತಿರೋ 25,000 ಓಟು ಹಾಳಾಗಿದೆ ಯಾರಿಗೆ? ನಿಖಿಲ್ ಕುಮಾರಸ್ವಾಮಿ. ಸೊ ಮುಂದಿನ ದಿನಗಳಲ್ಲಿ ನಾವು ಇವತ್ತು ಏನು ಇವನ್ ಮೀಡಿಯಾದಲ್ಲೂ ಕೂಡ ನಾವು ಹೈಲೈಟ್ ಮಾಡ್ತೀವಿ, ಇವರಿಬ್ಬರಿಗೆ ಫೈಟ್, ಇವರಿಬ್ಬರಿಗೆ ಇದು ಅಂತ ನಾವು ಫೈಟ್ ಮಾಡ್ತಾ ಇದ್ವಿ. ಇವರಿಬ್ಬರಿಗೆ ಅಲ್ಲ, ಎಲ್ಲಾ ರಾಜಕೀಯ ನಾಯಕರು, ಎಲ್ಲಾ ರಾಷ್ಟ್ರೀಯ ನಾಯಕರು ಎಲೆಕ್ಷನ್ ಅಂತ ಬಂದಾಗ ಎಲ್ಲರೂ ಒಂದೇ ಅನ್ನೋದನ್ನ ಪಬ್ಲಿಕ್ ಗೆ ನಾವು ಒಂದು ಮಾಹಿತಿ ಕೊಡ್ಬೇಕಾಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ನಮ್ಮ ಟೋಟಲ್ ನಮ್ಮ ವಿಜಯ ಜನತಾ ಪಾರ್ಟಿ ಎಲ್ಲ ಪಕ್ಷದವರು ಕೂಡ ನಾವು ಪ್ಲಾನ್ ಮಾಡಿಕೊಂಡು 100% ಮುಂದಿನ ದಿನಗಳಲ್ಲಿ ಈಗ ಬೈ ಎಲೆಕ್ಷನ್ ಚನ್ನಪಟ್ಟಣದಲ್ಲಿ 62 ಜನ ನಿಂತಿದ್ರು ಎಲೆಕ್ಷನ್ಗೆ. 62 ಜನ ಅನ್ನೋದು ರೆಕಾರ್ಡ್ ಆಗಿದೆ. ಆಲ್ಮೋಸ್ಟ್ ಎಲ್ಲೂ ಇವತ್ತವರೆಗೂ 62 ಜನ ನಿಂತಿದ್ದು ಚಾನ್ಸೇ ಇಲ್ಲ. ಬಟ್ ಇನ್ನ ಮೇಲೆ ಪ್ರತಿ ತಾಲೂಕು, ಪ್ರತಿ ಡಿಸ್ಟ್ರಿಕ್ಟ್ ಯಾವುದೇ ಎಲೆಕ್ಷನ್ ಆಗಲಿ ಕಡಿಮೆ ಅಂದ್ರೆ 100 ಇಂದ 200 ಪೀಪಲ್ ನಿಲ್ಲೋ ಕೆಲಸ ಮಾಡ್ತಾರೆ ಪಬ್ಲಿಕ್.
ಹಾಗೂ ದೇಶದ ಹಿತರಕ್ಷಣೆ ಆಗ್ಬೇಕು ಅಂತ ನಾವು ಈ ವಿಜಯ ಜನತಾ ಪಕ್ಷನ ಸ್ಟಾರ್ಟ್ ಮಾಡಿದೀವಿ.